Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಸ್ವಲ್ಪ ಗಡ್ಬಿಡಿಯಲ್ಲಿದ್ದೀನಿ. ಏನಕ್ಕೆ ಅಂತ ಅಂದರೆ ಮೈಸೂರಿಂದ ನನ್ನ ನಾದಿನಿ ಮಕ್ಕಳು ಬರ್ತಾ ಇದ್ದಾರೆ. ಸೊ ಕರ್ಕೊಂಬರೋಕ್ಕೆ ಅತ್ತೆಯವ್ರು ಹೋಗಿದ್ದಾರೆ ಮೈಸೂರಿಗೆ. ಅವ್ರು ಯಾವಾಗ್ಲೂ ಸಮ್ಮರ್ ಹಾಲಿಡೇಸ್ಗೆ ಬ್ಯಾಂಗ್ಳೂರ್ಗೆ ಬರ್ತಾರೆ. ಸೊ ಈ ಸತಿ ಕೂಡ ಹಾಗೆ ಸಮ್ಮರ್ ಹಾಲಿಡೇಸ್ಗೆ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಸ್ಪೆಷಲ್ ಆಗಿ ದಿನ ಮಾಡೋಣ ಅಂತ ನಿನ್ನೆಯಿಂದ ಯೋಚನೆ ಮಾಡ್ತಾನೆ ಇದ್ದೀನಿ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಸೊ ಅದರಿಂದ jamun ಪ್ಯಾಕೆಟ್ಸ್ ತರಿಸಿದ್ದೆ ಪೌಡರ್ದು. jamun ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಚೆನ್ನಾಗಾಗುತ್ತೆ ನಾನು ಮಾಡಿರೋ ಜಾಮೂನು. ಹಾಗೆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕೆ ಬಿಡಲ್ಲ ಅವಳು ನನಗೆ. jamun ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತೆ ಏನಾದ್ರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ರವೆ ಲಾಡು ಅಥವಾ ಅದನ್ನೆಲ್ಲ ಮಾಡೋಣ ಅಂದ್ಕೊಂಡೆ ಟೈಮ್ ಕೂಡ ಸಾಕ್ತಾ ಸಾಕಾಗ್ತಾ ಇಲ್ಲ. ಇವತ್ತು ಸಂಜೆ ಒಳಗಡೆ ಬಂದ್ಬಿಡ್ತಾರೆ ಅವರು. ಸೊ ನಿನ್ನೆನೇ ಪ್ರಿಪೇರ್ ಮಾಡ್ಕೊಂಡಿದ್ರೆ ಮಾಡ್ಬೋದಿತ್ತು. ನಿನ್ನೆ ಸ್ವಲ್ಪ ಇವಳು ಸೊ ಹಠ ಮಾಡ್ತಾ ಇದ್ಲು, ಮಾಡೋಕ್ಕಾಗಿಲ್ಲ. ಚುಲ್ವ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತೀನಿ ಏನು ಆ ಟೈಮಲ್ಲಿ ಏನು ಸಡನ್ನಾಗಿ ಹೊಳೆಯುತ್ತೆ ಅಂತ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟು ಜಾಮೂನ ಮಾಡ್ಕೊಳ್ಳೋಣ, ಹೇಗೆ ಮಾಡೋದು ಅಂತ ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಸೋಮವಾರ ಟ್ವೆಂಟಿ ಫೋರ್ ಇವತ್ತು ಇವತ್ತೇ ಬರ್ತಾರೆ ಅನಿಸುತ್ತೆ ಅವರು. ಇವತ್ತು ನನ್ನ ನಾದಿನಿ ಮಗಳು ಐಶ್ವರ್ಯ ಅಂತ ಅವಳು ಕೂಡ ಬರ್ಡೇ ಇದೆ. ಸೊ ಅವಳಿಗೂ ಕೂಡ jamun ಅಂದರೆ ತುಂಬಾ ಇಷ್ಟ. ಸೊ ಅವಳಿಗೋಸ್ಕರನೇ ಒಂದು ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಅವಳಿಗೆ ತುಂಬ ಇಷ್ಟ ಜಾಮೂನು, ಹೋಳಿಗೆ. ಆ್ಯಕ್ಚುಲಿ ಅವಳಿಗೋಸ್ಕರ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಹೇಗೋ ಯುಗಾದಿ ಹಬ್ಬ ಬರ್ತಾ ಇದೆ ಅಲ್ವಾ, ಯುಗಾದಿ ಹಬ್ಬಕ್ಕೆ ಮಾಡಿಕೊಟ್ರೆ ಆಯಿತು ಅಂತ ಹೇಳಿ ಸುಮ್ಮನೆ ಆದೆ, ಜಾಮೂನೇ ಮಾಡೋಣ ಅಂತ. ಸೊ ಇದು ಎಮ್ ಟಿ ಆರ್ ಅವ್ರದ್ದು buy one get one packet ಇದೆ. ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಎಮ್ ಟಿ ಆರ್ದೇ ತರೋದು, ಚೆನ್ನಾಗಿರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ನಾನು ಫಸ್ಟು ಒಂದು ಪಾತ್ರೆ ತೊಗೊಂಡಿದ್ದೀನಿ. jamun ಆಲ್ಮೋಸ್ಟ್ ಆಗಿ ಎಲ್ಲರಿಗೂ ಫೇವ್ರೇಟನ್ನೇ ಅಂತಲೇ ಹೇಳ್ಬೋದು. ನಾನು jamun ಮಾಡ್ದೇ ತುಂಬ ವರ್ಷನೇ ಆಗೋಯಿತು. ನಾನು ಪ್ರೆಗ್ನೆಂಟ್ ಆದಮೇಲಿಂದ jamun ಮಾಡೇ ಇಲ್ಲ.
ಸೊ ಇಲ್ಲಿ ಇಷ್ಟು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಚಿಕ್ಕ ಗ್ಲಾಸಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಇದು ಹಾಲು ಕಾಯಿಸಿ ಆರಿಸಿ ಇಟ್ಟಿರುವಂತಹ ಹಾಲು. ಅದನ್ನು ಒಂದು ಲೋಟ, ಚಿಕ್ಕ ಲೋಟದಷ್ಟು ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕಿ ಫಸ್ಟು ಕಲಿಸ್ಕೊಳ್ಳಿ. ಅದು ಸ್ವಲ್ಪ ಮೆತ್ತ ಮೆತ್ತಗಾದ್ಮೇಲೆ ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀರನ್ನ ಹಾಕ್ಕೊಂಡು ಕಲಿಸ್ಕೊಬೇಕು. ನಾವು ಹೇಗೆ ಚಪಾತಿ ಹಿಟ್ಟು, ಪೂರಿ ಹಿಟ್ಟನ್ನ ಹೇಗೆ ಕಲಿಸ್ಕೊತೀವಿ ಹಾಗೇ ಸ್ವಲ್ಪ ಮೆತ್ತ ಮೆತ್ತಗೆ, ಸ್ವಲ್ಪ ಅಂಟಂಟಾಗೋ ಥರ ನಾವು ಸ್ವಲ್ಪ ಇದನ್ನು ಕಲಿಸ್ಕೊಬೇಕು. ತುಂಬ ಗಟ್ಟಿಯಾಗಿ, ಅಂದರೆ ಚಪಾತಿ ಹಿಟ್ಟಿಗೆ ನಾವು ತುಂಬ ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊತೀವಿ ಸ್ವಲ್ಪ, ಆ ಥರ ಹದಕ್ಕೇನು ಬೇಡ. ಸ್ವಲ್ಪ ಪಿಚ್ಚಿ ಪಿಚ್ಚಿ ಅಂದರೆ ಕೈಗೆ ಅಂಟ್ಕೊತಾ ಇರಬೇಕು ಹಿಟ್ಟು, ಅಷ್ಟು ಮೆತ್ತಗಿದ್ರೆ ಸಾಕು. ಇನ್ನೊಂದು ಬೆಸ್ಟ್ ಸೀಕ್ರೆಟ್ ಏನು ಅಂತ ಹೇಳಿದ್ರೆ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಇದನ್ನು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದೇನು ನಮಗೆ ಕೈಗೆ ಅಂಟುತ್ತಲ್ಲ, ಅಂಟಂಟು ಥರ, ಅದು ಅಂಟ್ಕೊಳ್ಳೋದಿಲ್ಲ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಮೇಲುಗಡೆ ಎಣ್ಣೆ ಹಾಕಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ಅದನ್ನು ರೌಂಡ್ ಮಾಡಬೇಕು, ಅಂದರೆ ರೌಂಡ್ ರೌಂಡಾಗಿ ಬಾಲ್ಸ್ ಮಾಡಬೇಕು. ಸೊ ಅಷ್ಟರಲ್ಲಿ ಒಂದು ಪಾಕ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸಕ್ಕರೆ ಪಾಕಕ್ಕೆ ಒಂದು ಕಪ್ಪಷ್ಟು, ಅಂದರೆ ಒಂದು ದೊಡ್ಡ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದು ಕಾಲು ಕೆ ಜಿ ಇರ್ಬೋದು ಆ ಕಪ್ಪಲ್ಲಿ. ಹಾಗೆ ಆ ಕಪ್ ಎರಡು ಕಪ್ಪಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೇಸರಿ ದಳಗಳನ್ನ ಕೂಡ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ಹಾಗೆ ಫ್ಲೇ ಚೆನ್ನಾಗಿ ಫ್ಲೇವರ್ ಕೂಡ. ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಅಲ್ಲಿ ಪಾಕ ಕುದಿಯೋ ಅಷ್ಟರಲ್ಲಿ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬಾಲ್ಸ್ನ ರೆಡಿ ಮಾಡಿಟ್ಕೊತೀನಿ ಜಾಮೂನ್ಗೆ ಫ್ರೈ ಮಾಡೋದಕ್ಕೆ. ಸೊ ಬಾಲ್ಸು ರೌಂಡಾಗಿ ಯಾವುದೇ ಕ್ರ್ಯಾಕ್ಸ್ ಬರದೇ ಇರೋ ಥರ ಚೆನ್ನಾಗಿ ಬರೋದಕ್ಕೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಆಮೇಲೆ ರೌಂಡ್ ರೌಂಡಾಗಿ ಬಾಲ್ಸ್ನ ಮಾಡೋದ್ರಿಂದ ಕ್ರ್ಯಾಕ್ಸ್ ಏನೂ ಬರೋದಿಲ್ಲ, ತುಂಬಾ ರೌಂಡಾಗಿ ಚೆನ್ನಾಗಿ ಬರುತ್ತೆ, ಎಲ್ಲೂ ಹೊಡೆಯೋದಿಲ್ಲ ಪಾಕಕ್ಕೆ ಹಾಕಿದ್ಮೇಲೆ. ಸೊ ಅದರಿಂದ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಬಾಲ್ಸ್ನ ರೆಡಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ಎಲ್ಲನೂ ಎಲ್ಲ ಹಿಟ್ಟನ್ನು ಬಾಲ್ಸ್ ರೆಡಿ ಮಾಡ್ಕೊತೀನಿ. ಸೊ ನಾನು ಈ ಥರ ಬಾಲ್ಸ್ನ ಮಾಡಿಟ್ಕೊಂಡಿದ್ದೀನಿ. ಫಸ್ಟು ಯಾವುದೇ ರೀತಿ ಕ್ರ್ಯಾಕ್ಸ್ ಏನು ಬರದೇ ಇರೋ ಥರ ಈ ಥರ ಬಾಲ್ಸ್ನ ಸಾಫ್ಟಾಗಿ ಮಾಡ್ಕೊಬೇಕು. ಸೊ ಇಷ್ಟು ಮಾಡೋಷ್ಟರಲ್ಲೇ ದೊಡ್ಡ ಕೆಲಸ ಆಗೋಯ್ತು. ಸೊ ಮಕ್ಕಳನ್ನ ಇಟ್ಕೊಂಡು ಮಾಡೋದಿದೆಯಲ್ಲ, ತುಂಬಾ ಡಿಫಿಕಲ್ಟ್ ಕೆಲಸ ಅಂತಲೇ ಹೇಳ್ಬೋದು. ಸೊ ನೀವೇ ನೋಡ್ತಾ ಇರಿ, ಅವಳನ್ನ ಎಲ್ಲಿ ಕೂರಿಸಿ ಅವಳಿಗೂ ಒಂದು ಕೆಲಸ ಕೊಟ್ಟು ಆಮೇಲೆ ನಾನಿಲ್ಲಿ jamun ಮಾಡ್ತಾ ಇದ್ದೀನಿ.
ಏನಾದರೂ ಅವಳಿಗೆ ಬೇಕೇ ಬೇಕು. ಇದನ್ನು ಅಷ್ಟೇ, ನಾನು ಮುಟ್ತೀನಿ, ನಾನು ಮಾಡ್ತೀನಿ. ಸೊ ಇದೇ ರೀತಿ ಅವಳ ಪ್ರಾಬ್ಲಮ್ ನನಗೆ, ಏನು ಮಾಡೋಕ್ಕೂ ಬಿಡಲ್ಲ. ಅದಕ್ಕೆ ಒಂದು ಬಾಣಲಿಲಿ ಸ್ವಲ್ಪ ಅಕ್ಕಿ ಹಾಕಿ ಕೊಟ್ಟಿದ್ದೀನಿ, ಆಟ ಆಡ್ತಾ ಇರು ನೀನು ಅಂತ ಹೇಳಿ. ಸೊ ಅವಳು ಆಟ ಆಡೋ ಅಷ್ಟರಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿ ಅದನ್ನು ಬ್ರೌನ್ ಕಲರ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡು, ಆಮೇಲೆ ಇಲ್ಲಿ ಸಕ್ಕರೆ ಪಾಕ ರೆಡಿ ಆಗ್ತಾ ಇದೆ, ಫುಲ್ ಕರಗಿದೆ ಸಕ್ಕರೆ ಕೂಡ. ಅದು ಡೀಪ್ ಫ್ರೈ ಆದಮೇಲೆ ಸಕ್ಕರೆ ಪಾಕ ಕೂಡ ಆರಿದ್ಮೇಲೆ, ಇದು ಕೂಡ ಆರಿದ್ಮೇಲೆ ಸಕ್ಕರೆ ಪಾಕದಕ್ಕೆ ಹಾಕಿದ್ರೆ ಆಯಿತು. ಸೊ ತೋರಿಸ್ತೀನಿ ಬನ್ನಿ ಹೇಗೆ ಅಂತ ಹೇಳಿ. ಇಲ್ಲಿ ಆಯಿಲ್ ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಅದು ಮುಳುಗೋ ಅಷ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಜಾಮೂನ್ಗೆ ನಾವೇನು ರೆಡಿ ಮಾಡಿಟ್ಟಿರ್ತೀವಲ್ಲ ಬಾಲ್ಸು ಈ ಥರ, ಅದನ್ನು ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಈ ಸಕ್ಕರೆ ಪಾಕ ಚೆನ್ನಾಗಿ ಕಾದಿದೆ, ಸಾಕು ಅನಿಸ್ತು, ಆಫ್ ಮಾಡಿದ್ದೀನಿ. ಸೊ ಇಲ್ಲಿ ಆಯಿಲು ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಕುದೀತಾ ಇದೆ. ಸೊ ಚೆನ್ನಾಗಿ ಕುದಿ ಬಂದಮೇಲೆ ಬಾಲ್ಸ ಹಾಕಿದ್ರೆ ಆಯಿತು. ಸೊ ಕಿತಾಪತಿ ನೋಡಿ. ನಾನು ಮಾಡಿಟ್ಟಿರುವಂತಹ ಬಾಲ್ಸ್ ಏನಿದೆ jamun ಬಾಲ್ಸು, ಅದನ್ನು ಡೀಪ್ ಫ್ರೈ ಮಾಡ್ಕೊತೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆದು ಮಾತ್ರ ಸ್ವಲ್ಪ ಡಾರ್ಕಾಗಿ ಒಳಗಡೆ ಬೆಂದೋದೇ ಇಲ್ಲ. ಸೊ ಅದರಿಂದ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೈಮ್ ಆದರೂ ಪರವಾಗಿಲ್ಲ, ಸ್ವಲ್ಪ ನೋಡಿಕೊಂಡು ಮೀಡಿಯಮ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಒಳಗಡೆ ಹಸಿ ಹಸಿ ಇದ್ದರೆ jamun ಚೆನ್ನಾಗಿ ಬರೋದಿಲ್ಲ. ಅದರಿಂದ ನೋಡಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಡಿ. ಇದು ಕಂಪ್ಲೀಟಾಗಿ ಆರಬೇಕು. ಅದು ಆರಿದ ಮೇಲೆ ನಾವು ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಯಾಕಂದರೆ ಸಕ್ಕರೆ ಪಾಕ ಕೂಡ ಆ ಕಡೆ ಅದು ಕೂಡ ಆರ್ಕೊ ಆರಿರಬೇಕು. ಬಿಸಿ ಇದ್ದರೆ ಸ್ವಲ್ಪ ಮೆತ್ತ ಮೆತ್ತಗಾಗಿ jamun ಟೇಸ್ಟ್ ಕೂಡ ಹೋಗುತ್ತೆ, ತಿನ್ನೋಕ್ಕೂ ಒಂಥರ ಅನಿಸ್ತಾ ಇರುತ್ತೆ. ಸೊ ಈ ಎಲ್ಲದನ್ನು ಕೂಡ ಈ ಥರ ಫ್ರೈ ಮಾಡಿ ಇಟ್ಟಿದ್ದೀನಿ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಇವಾಗಲೇ ತಿನ್ನೋಣ ಅಂತ. ಸೊ ತಿನ್ನಂಗಿಲ್ಲ ನಾನು, ಫಸ್ಟ್ ದೇವರಿಗೆ ಅಂದರೆ ಏನಾದರೂ ಸ್ವೀಟ್ ಮಾಡಿದ್ರೆ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ತಿಂತೀವಿ. ಸೊ ಅದರಿಂದ ಇದಾಗಿದೆ, ರೆಡಿ ಆಗಿದೆ. ಸಕ್ಕರೆ ಪಾಕನೂ ಆಗಿದೆ. ಸೊ ಅದಕ್ಕೆ ಹಾಕಿಬಿಟ್ಟು ಆಮೇಲೆ ತಿನ್ನೋದು. ಇಲ್ಲಿ ಸಕ್ಕರೆ ಪಾಕ ಕಂಪ್ಲೀಟಾಗಿ ಆರಿದೆ. ಅದಕ್ಕೆ ಆರು ಆರಿರುವಂತಹ dry jamun ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕಿಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸಿಂದ ಅಥವಾ ಥರ್ಟಿ ಮಿನಿಟ್ಸ್ವರೆಗೂ ಅದನ್ನು ಹಾಗೆ ಮುಚ್ಚಿಟ್ಬಿಟ್ರೆ ಎಲ್ಲ ಪಾಕನ jamun ಏನಿದೆ ಹೀರ್ಕೊಂಡು ಸಾಫ್ಟಾಗಿ ಆಗಿರುತ್ತೆ. ತುಂಬಾ ಚೆನ್ನಾಗಿರುವಂತಹ jamun ರೆಡಿ ಕೂಡ ಆಗುತ್ತೆ.
ಸೊ ನೋಡಿದ್ರಲ್ಲ, ನಾನಿಲ್ಲಿ ಅರ್ಧ ಗಂಟೆ ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ವಾವ್, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದ್ರೆ ಅಮೇಝಿಂಗ್. ತುಂಬಾ ಸಿರಪ್ ಅಂದರೆ ಸಕ್ಕರೆ ಜ್ಯೂಸ್ ಏನಿರುತ್ತೆ ಪಾಕ, ಅದು ಹೀರ್ಕೊಂಡು ಜ್ಯೂಸಿಯಾಗಿ ಸಾಫ್ಟಾಗಿ ಬಂದಿತ್ತು jamun ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಬಾಯಲ್ಲಿ ಹಾಗೆ ನೀರು ಕೂಡ ಬರ್ತಾಯಿತ್ತು ನನಗೆ. ಸೊ ಅದರಿಂದ ಫಸ್ಟು ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ದೇವ್ರಿಗೆ ಇಡಬೇಕು. ಫಸ್ಟು ನಾನು ಒಂದು ಸ್ವಲ್ಪ ಜಾಮೂನ್ನ ಸಾಯಿಬಾಬಾಗ ಇಟ್ ಸಾಯಿಬಾಬಾಗೆ ಇಟ್ಟು ನೈವೇದ್ಯ ಮಾಡಿ, ಆಮೇಲೆ ನಮ್ಮನೆಯ ಪುಟ್ಟ ಲಕ್ಷ್ಮಿ, ನಮ್ಮನೆಯ ನನ್ನ ದೇವರು ಅಂತಲೇ ಹೇಳ್ಬೋದು, ಅವಳಿಗೂ ಕೂಡ ತಿನ್ನಿಸಿದೆ. ಅವಳಿಗೆ ಸ್ವೀಟ್ ಅಂದರೆ ಅಷ್ಟಕ್ಕಷ್ಟೇ, ತುಂಬ ಏನು ಇಷ್ಟ ಇಲ್ಲ, ಅಷ್ಟು ಇಷ್ಟಪಡಲ್ಲ ಅವಳು. ಸೊ ಅದರಿಂದ ಸ್ವಲ್ಪ ಒಂದು ಬೈಟ್ ಅಂದರೆ ಚಿಕ್ಕ ಪೀಸನ್ನು ಅವಳಿಗೆ ತಿನ್ನಿಸ್ದೆ, ಟೇಸ್ಟ್ ಮಾಡಿಸಿದೆ. ದೇವರಿಗಿಟ್ಟು ನನ್ನ ಪುಟಾಣಿಗೂ ಕೂಡ ತಿನ್ನಿಸಿ, ಹಾಗೆ ನಾನು ಕೂಡ ಟೇಸ್ಟ್ ಮಾಡಿದೆ. ನಿಜ ಹೇಳ್ತೀನಿ, ಅಮೇಝಿಂಗ್ ಅಂತಲೇ ಹೇಳ್ಬೋದು. ನಾನು ಇಷ್ಟು ವರ್ಷ ಎಷ್ಟು ಸತಿ jamun ಮಾಡಿದ್ದೀನಿ ಅನಿಸುತ್ತಲ್ಲ, ಅಷ್ಟಕ್ಕಿಂತ ಬೆಸ್ಟ್ jamun ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಆಲ್ಮೋಸ್ಟ್ ಎಲ್ಲ jamun ಅರ್ಧಕ್ಕರ್ಧ ನಾನೇ ಖಾಲಿ ಮಾಡಿದ್ದೀನಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನಂಗೆ jamun ಅಂದರೆ ಅಷ್ಟಕ್ಕಷ್ಟೇ, ತುಂಬ ಏನು ಇಷ್ಟ ಇಲ್ಲ, ಬಟ್ ಈ ಸತಿ jamun ತುಂಬಾ ಟೇಸ್ಟಾಗಿ ಬಂದಿತ್ತು. ನೀವು ಕೂಡ ಇದನ್ನು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.